ಈಗ ನೋಡಿ ಯಾವ ರೀತಿಯಾಗಿ ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಂತಲ್ವಾ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು ಮನೆಯಲ್ಲಿ. ನೋಡಿ, ಇಲ್ಲಿ ಬಿಳಿ ರಾಜಗಿರಿ ಸೊಪ್ಪು ತೊಗೊಂಡಿದ್ದೀನಿ ನಾನು. ನೀರಲ್ಲಿ ಹಾಕಿ ಒಂದು 5ರಿಂದ 6 ಸಲ ತೊಳ್ಕೊತೀನಿ. ಯಾಕಂದರೆ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಥರ ಕಾಣುತ್ತೆ, ಅದೆಲ್ಲ ಹೋಗಬೇಕಲ್ವ. ಅದರಿಂದ ಕ್ಲೀನಾಗಿ ಇದನ್ನು ನೀರಲ್ಲಿ ಹಾಕಿ ತೊಳ್ಕೊಳ್ಳಿ. ತೊಳೆದು ಬಿಟ್ಟಿದ್ದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಬರ್ತೀನಿ ನಾನು. ಫುಲ್ಲು ಸಣ್ಣ ಸಣ್ಣ, ಯಾಕಂದರೆ ನಾವು ಚಪಾತಿ ಒಳಗೆ ಇದನ್ನು ಹಾಕಿದಾಗ ಕಾಣಬಾರ್ದು, ಎಲೆಗಳು ಎಲೆಗಳು ದೊಡ್ಡ ದೊಡ್ಡದಾಗಿ ಕಾಣಬಾರ್ದು. ಸಣ್ಣ ಸಣ್ಣದಾದರೆ ಏನೋ ಅಷ್ಟು ಅನಿಸೋದಿಲ್ಲ, ತಿನ್ನೋಕ್ಕೂ ಏನೋ ಮಧ್ಯದಲ್ಲಿ ಅಡ್ಡ ಅಡ್ಡ ಬರೋದಿಲ್ಲ. ಅದರಿಂದ ಇದನ್ನು ಚೆನ್ನಾಗಿ ನೋಡಿ ಯಾವ ರೀತಿಯಾಗಿ ನೀರು ನೋಡಿ ಯಾವ ಚೇಂಜ್ ಆಗಿದೆ ಅಂತ. ಅದರಿಂದ ಇದನ್ನು ಚೆನ್ನಾಗಿ ಒಂದು 3ರಿಂದ 4 ಅಥವಾ 5 ಸಲ ತೊಳೆದ್ರೂ ಏನು ಚಿಂತೆ ಇಲ್ಲ. ತೊಳ್ಕೊಂಬಂದು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಬರ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಬಂದಿದ್ದೀನಿ. ನಾನೊಂದು 3 ಚಪಾತಿ ಮಾಡ್ತೀನಿ ಅಷ್ಟೇ, ಸ್ವಲ್ಪನೇ ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಇದನ್ನು ಎಣ್ಣೆಲಿ ಸ್ವಲ್ಪ ಫ್ರೈ ಮಾಡಬೇಕಾಗುತ್ತೆ. ಆವಾಗ ಇಷ್ಟಿರೋದು ಇಷ್ಟೇ ಇಷ್ಟ ಆಗಿಬಿಡುತ್ತೆ. ಅದರಿಂದ ಸ್ವಲ್ಪನೇ ತೊಗೊಂಡಿದ್ದೀರ ಅಂದ್ಬಿಡಿ. ನಾನು ಒಂದು 2ರಿಂದ 3 ಚಪಾತಿ ಅಷ್ಟೇ ಮಾಡ್ತಿರೋದು. ಜಾಸ್ತಿ ಮಾಡಬೇಕಾದ್ರೆ ನೀವು ಜಾಸ್ತಿ ಹಾಕ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ ಬಿಸಿ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕೋಣ. ಪ್ಯಾನ್ ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆನ ಹಾಕೋಣದಕ್ಕೆ. ನೋಡಿ, ಪ್ಯಾನ್ ಬಿಸಿಯಾಗಿದೆ. ಈಗ ಇದಕ್ಕೆ ಒಂದು ಚಮಚದಷ್ಟು ಎಣ್ಣೆನ ಹಾಕಿದ್ದೀನಿ ಅಷ್ಟೇ ಸಾಕು. ಸ್ವಲ್ಪನೇ ಮಾಡ್ತಿರೋದ್ರಿಂದ ಒಂದೇ ಒಂದು ಚಮಚ ಸಾಕು, ಜಾಸ್ತಿ ಏನು ಬೇಕಾಗಲ್ಲ. ಈಗ ಕಟ್ ಮಾಡಿರುವ ಸೊಪ್ಪನ್ನು, ರಾಜಗಿರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ನಾವು. ಯಾಕಂದರೆ ನಾವು ಚಪಾತಿ ಮಾಡುವಾಗ ಹಸಿ ವಾಸನೆ ಹಂಗೆ ಹಾಕಿಬಿಟ್ರೆ ಹಸಿ ವಾಸನೆ ಬಂದ್ಬಿಡುತ್ತೆ. ಆದ್ದರಿಂದ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಹಾಕಿದ್ರೆ ಚೆನ್ನಾಗಿರುತ್ತೆ, ತಿನ್ನೋಕ್ಕೂ ಕೂಡ ಚೆನ್ನಾಗಿರುತ್ತೆ. ನೋಡಿ, ಹೇಳಿದ್ನಲ್ಲ ಇಷ್ಟೇ ಇಷ್ಟ ಆಗುತ್ತೆ ಅಂತ. ನೋಡಿ, ಸ್ವಲ್ಪ ಫ್ರೈ ಆಗ್ತಾ ಹೋದಂಗೆ ಇನ್ನೂ ಮತ್ತೆ ಕಡಿಮೆ ಆಗ್ತಾ ಹೋಗುತ್ತೆ. ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊಳ್ಳೋಣ ನಾವು. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ಈಗ ಕ್ವಾಂಟಿಟಿ ನೋಡಿ, ಯಾವಾಗ ಎಷ್ಟಿತ್ತು ಇವಾಗ ಇಷ್ಟೇ ಇಷ್ಟಾಗಿದೆ. ಒಂದು ಚಮಚ 2 ಚಮಚದಷ್ಟಾಗಿದೆ ಅಷ್ಟೇ, ಅದು ದೊಡ್ಡ ಚಮಚದಲ್ಲಿ. ಈಗ ಇದು ಚೆನ್ನಾಗಿ ತಣ್ಣಗಾಗಬೇಕು. ಅಂದರೆ ಬಿಸಿ ಬಿಸಿ ಇದ್ದರೆ ನಡೆಯೋದಿಲ್ಲ, ಪೂರ್ತಿ ತಣ್ಣಗಾಗಬೇಕು. ಅದಕ್ಕೆ ಇದನ್ನು ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗೆ ಮಾಡ್ಕೊಳ್ಳೋಣ ನಾವು. ನೋಡಿ, ಫ್ರೈ ಆಗಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ, ಗಮ್ ಅಂತ ಪರಿಮಳ ಬರ್ತಾಯಿದೆ. ಇದಕ್ಕೆ ಮತ್ತು ನಾನು ಏನು ಪೌಡ್ರ್, ಯಾವ ಪೌಡ್ರು ಹಾಕಿಲ್ಲ. ಅಂದರೆ ಇಲ್ಲಿ ಬೇರೆ ಒಬ್ಬರು ಖಾರ ಪುಡಿ, ಅರಿಶಿನ ಪುಡಿ, ಬೇರೆ ಏನೇನೋ ಪೌಡ್ರ್ ಹಾಕ್ತಾರೆ, ಉಪ್ಪು ಎಲ್ಲ ಹಾಕ್ತಾರೆ. ನಾನು ಏನೂ ಹಾಕಿಲ್ಲ, ಸಿಂಪಲಾಗಿ ಒಂದೇ ಒಂದು ಸ್ಪೂನ್ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿರೋದು ಅಷ್ಟೇ ಇದು. ಇದನ್ನು ಆಗಿದೆ. ಈಗ ಒಂದು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ ಇದನ್ನು.
ನೋಡಿ, ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಚೆನ್ನಾಗಿ ಬರುತ್ತೆ, ಮೈದಾ ಅಷ್ಟು ಚೆನ್ನಾಗಿ ಬರೋದಿಲ್ಲ. ನೋಡಿ, ಮಾಮೂಲಿ ನೀವು ಹೇಗೆ ಚಪಾತಿಗೆ ಹಿಟ್ಟು ಕಲಿಸ್ಕೊಳ್ತೀರೋ ಅದೇ ರೀತಿ ನಾನೊಂದು 2 ಸ್ಪೂನಷ್ಟು ಎಣ್ಣೆ ಹಾಕ್ತಿದ್ದೀನಿ ಕಲಿಸ್ಕೊಳ್ಳೋಕ್ಕಿಲ್ಲಿ. ಜೊತೆಗೆ ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ನಂತರದಲ್ಲಿ ನಾವು ಫ್ರೈ ಮಾಡ್ಕೊಂಡಿದ್ವಲ್ಲ ರಾಜಗಿರಿ ಸೊಪ್ಪನ್ನು, ಅದು ಕೂಡ ತಣ್ಣಗಾಗಿದೆ, ಅದನ್ನು ಕೂಡ ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ ನಾನು. ಅದನ್ನು ಹಾಕ್ಕೊಂಡಿದ್ದೀನಿ. ಕೆಲವರು ಅರಶಿನ ಕೂಡ ಹಾಕ್ತಾರೆ, ಕಲರ್ ಚೆನ್ನಾಗಿ ಬರಲಿ ಅಂತ. ನಾನು ಅರಶಿನ ಏನು ಹಾಕಿಲ್ಲ, ಜಸ್ಟ್ ರಾಜಗಿರಿ ಸೊಪ್ಪನ್ನ ಅಷ್ಟೇ ಹಾಕ್ಕೊಂಡಿರೋದು. ಇದನ್ನು ಈಗ ಅದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೀವು ಚಪಾತಿ ಹಿಟ್ಟನ್ನು ಹೇಗೆ ಕಲಿಸ್ತೀರೋ ಅದೇ ರೀತಿಯಾಗಿ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಳ್ತಾ ಹೋಗ್ರಿ. ಇದನ್ನು ಸೇಮು ಚಪಾತಿ ಹಿಟ್ಟು ಹೇಗೆ ಕಲಿಸ್ತೀರೋ ಅದೇ ರೀತಿಯಾಗಿ. ತುಂಬ ಚೆನ್ನಾಗಿ ಬರುತ್ತೆ ಈ ರೀತಿ ಮಾಡೋದ್ರಿಂದ. ಮಕ್ಕಳು ಸೊಪ್ಪು ತರಕಾರಿ ತಿನ್ನಲ್ಲ ಅಂದರೆ ಈ ರೀತಿ ಮಾಡ್ಕೊಳ್ಬೇಕು. ಒಂದು ಚಪಾತಿ ಆದರೂ ಒಳಗಡೆ ಹೋದರೆ ಏನೋ ಒಂದು ಖುಷಿ ಇರುತ್ತೆ, ತಿಂದಿದ್ದಾರೆ ಸೊಪ್ಪು ತಿಂತಾರೆ ಅಂತೇಳಿ ಅಷ್ಟೇ. ಖಾಲಿ ಕೊಟ್ಟರೆ ತಿನ್ನೋದಿಲ್ಲ ಅಲ್ವಾ, ಅದರಿಂದ ಈ ರೀತಿಯಾಗಿ ಮಾಡಿಕೊಡ್ಬೋದು ಅಂತ. ಇದನ್ನು ಕ್ಲೀನಾಗಿ ಕಲಿಸ್ಕೊಂಬರ್ತೀನಿ ನಾನು. ಚಪಾತಿ ಇದು ಕ್ಲೀನಾಗಿ ಕಲಿಸ್ಕೊಂಬರ್ತೀನಿ. ಇಲ್ಲಿ ನೋಡಿ, ಈ ರೀತಿಯಾಗಿ ಚಪಾತಿ ಅದಕ್ಕೆ ಕಲಿಸ್ಕೊಂಬಂದಿದ್ದೆ ಹಿಟ್ಟಿನ ಅದಕ್ಕೆ. ನೋಡಿ, ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಒಳಗಡೆ ಸೊಪ್ಪು ಸೊಪ್ಪು ಥರ. ಮತ್ತು ಅದು ಫ್ರೈ ಮಾಡಿರೋದ್ರಿಂದ ಘಮ್ ಅಂತ ಪರಿಮಳ ಕೂಡ ಬರ್ತಾಯಿದೆ. ಈಗ ಮತ್ತೆ ಅದನ್ನು ನಾವು ಚಪಾತಿ ಹೇಗೆ ಬೇಯಿಸ್ತೀವೋ ಅಷ್ಟೇ ಬೇಯಿಸಿದರೆ ಸಾಕಾಗುತ್ತೆ. ನೀವು ಹಾಗೆ ಹಸಿದೆ ಹಾಕ್ತೀರಾ ಅಂದರೆ ಟೈಮ್ ತೊಗೊಳುತ್ತೆ, ಅದು ಬೇಯಬೇಕಲ್ವ, ಇದು ಸೊಪ್ಪೆಲ್ಲ ಬೇಯಬೇಕಲ್ಲ, ಆದ್ದರಿಂದ ಟೈಮ್ ತೊಗೊಳುತ್ತೆ. ನೀವು ಈ ರೀತಿ ಮಾಡಿ ಹಾಕೋದ್ರಿಂದ ಚಪಾತಿ ಏನು ಟೈಮ್ ತೊಗೊಳುತ್ತೋ ಅಷ್ಟೇ ಟೈಮಲ್ಲಿ ನಿಮಗೆ ರುಚಿಯಾದ ಹೆಲ್ತಿಯಾದ ಒಂದು ಚಪಾತಿ ರೆಡಿ ಆಗುತ್ತೆ. ಹಾಗೂ ಅದರಲ್ಲಿ ಸೊಪ್ಪು ಕೂಡ ಇರುತ್ತೆ ಅಲ್ವಾ. ಇದನ್ನು ಚಪಾತಿ ಹೇಗೆ ಲಟ್ಟಿಸ್ತೀವೋ ಅದೇ ರೀತಿ ಲಟ್ಟಿಸ್ಕೊಂಬರೋಣ ನಾವು. ನೋಡಿ, ನಂತರ ಮಣೆ ತಗೊಂಡು ಸ್ವಲ್ಪ ಹಿಟ್ಟನ್ನು ಹಾಕ್ಬಿಟ್ಟು ಒಂದು ಉಂಡೆಯನ್ನು ತೊಗೊಂಡಿದ್ದೀನಿ, ಚಪಾತಿ ಹಿಟ್ಟಿನ ಉಂಡೆ. ಈಗ ಇದನ್ನು ಲಟ್ಟಿಸ್ಬೇಕು ನಾವು. ಮಾಮೂಲಿ ನೀವು ಹೇಗೆ ಲಟ್ಟಿಸ್ತೀರೋ ಅದೇ ರೀತಿಯಾಗಿ ಲಟ್ಟಿಸೋದು. ನೋಡೋಕ್ಕೂ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾಯಿದೆ, ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಅಲ್ವಾ. ಇದೇ ಥರ ಸಬ್ಬಸಿಗೆ ಸೊಪ್ಪಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಅದು ಕೂಡ.
ನಂಗೆ ಸ್ವಲ್ಪ ಜಾಗ ತೊಂದರೆ ಆಗ್ತಿದೆ ಇಲ್ಲಿ ಲಟ್ಸೋಕ್ಕೆ. ಇದು ರೌಂಡು ಲಟ್ಸ್ಕೊಂಬರ್ತೀನಿ ನಾನು. ನೋಡಿ, ಈ ರೀತಿಯಾಗಿ ಲಟ್ಸ್ಕೊಂಬಂದಿದ್ದೀನಿ. ಹಿಟ್ಟು ಕೂಡ ಜಾಸ್ತಿ ಏನು ಹಾಕಿಲ್ಲ. ಅಕಸ್ಮಾತ್ ಜಾಸ್ತಿ ಇದ್ದರೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ಹಿಟ್ಟೆಲ್ಲ ಇದ್ದರೆ ಹೊರಟೋಗುತ್ತೆ. ನೋಡಿ, ಇದೇ ರೀತಿಯಾಗಿ ನಾನು ಲಟ್ಸ್ಕೊಂಬರ್ತೀನಿ. ಇನ್ನು ಇಷ್ಟು ಹಿಟ್ಟು ಉಳಿದಿದೆ, ಇದರಲ್ಲೊಂದು 4 ಮಾಡ್ಬೋದು ಇನ್ನು. ನೋಡಿ, ಸ್ವಲ್ಪನೇ ಸ್ವಲ್ಪ ಹಿಟ್ಟಾದ್ರೂ ಜಾಸ್ತಿ ಮಾಡ್ಕೋಬೋದು. ನೋಡಿ, ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಮತ್ತು ಗ್ರೀನ್ ಗ್ರೀನಾಗಿ ಬಂದಿದೆ. ಮಕ್ಕಳಿಗೂ ತಿನ್ನೋಕ್ಕೆ ತುಂಬ ಇಷ್ಟ ಆಗುತ್ತೆ ಈ ರೀತಿ ಡಿಫ್ರೆಂಟ್ ಆಗಿದ್ದರೆ. ಎಲ್ಲ ಲಟ್ಟಿಸ್ಕೊಂಬರ್ತೀನಿ ಇದೇ ರೀತಿಯಾಗಿ ಬಂದಿದ್ದೀನಿ. ಈಗ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನಿಗೆ ನೀವು ತುಪ್ಪ ಬೇಕಾದರೆ ತುಪ್ಪ, ಎಣ್ಣೆ ಬೇಕಾದರೆ ಎಣ್ಣೆ ಹಾಕೋಬೋದು. ನಾನಿಲ್ಲಿ ಒಂದೆರಡು ತುಪ್ಪದಲ್ಲಿ ಒಂದೆರಡು ಎಣ್ಣೆಯಲ್ಲಿ ಮಾಡ್ತೀನಿ. ಈಗ ತುಪ್ಪನ ಹಾಕ್ತಾಯಿದ್ದೀನಿ ನಾನು. ಟೇಸ್ಟು ಡಿಫ್ರೆಂಟಾಗಿ ಕೊಡುತ್ತೆ ತುಪ್ಪದ್ದು ಮತ್ತು ಎಣ್ಣೆದು ಟೇಸ್ಟ್ ಡಿಫ್ರೆಂಟಾಗಿರುತ್ತೆ. ನೋಡಿ, ಎಣ್ಣೆ ಸ್ವಲ್ಪ ತುಪ್ಪ ಬಿಸಿ ಆದಮೇಲೆ ಇದಕ್ಕೆ ನಾವು ಲಟ್ಟಿಸಿದ್ವಲ್ಲ ನೋಡಿ, ರಾಜಗಿರಿ ಸೊಪ್ಪಿನ ಚಪಾತಿ ಎಷ್ಟು ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ ಅಂತ ನೋಡಿ. ಅದರಿಂದ ಸಣ್ಣ ಸಣ್ಣ ಕಟ್ ಮಾಡಿಕೊಂಡ್ರೆ ಒಳ್ಳೆಯದು. ನೋಡಿ, ಈಗ ತುಪ್ಪ ಬಿಸಿಯಾಗಿದೆ ಸ್ವಲ್ಪ. ಈಗ ಈ ಒಂದು ಚಪಾತಿನ ಹಾಕ್ತಾಯಿದ್ದೀನಿ. ಮೇಲಿಂದನೂ ಸ್ವಲ್ಪ ನಾನು ತುಪ್ಪನ ಸವರ್ತಾಯಿದ್ದೀನಿ. ತುಂಬ ರುಚಿಯಾಗಿರುತ್ತೆ, ಒಂದ್ಸರಿ ಮಾಡ್ಕೊಂಡು ನೋಡ್ಕೊಳ್ಳಿ ನೀವು. ನೋಡಿ, ತುಪ್ಪನ ಈ ರೀತಿ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನಂತರದಲ್ಲಿ ಒಂದು ಸ್ವಲ್ಪ ಹೊತ್ತಾದಮೇಲೆ ಇದನ್ನು ತಿರುವು ಹಾಕಬೇಕು. ನೋಡಿ, ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಅಲ್ವಾ? ಗಮ್ ಅಂತ ಪರಿಮಳ ಬರ್ತಾ ಇದೆ. ರಾಜಗಿರಿ ಸೊಪ್ಪು, ತುಪ್ಪದ್ದು ಪರಿಮಳ ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಈಗ ಇದನ್ನು ತಿರುವು ಹಾಕೋಣ. ನೋಡಿ ಯಾವ ರೀತಿಯಾಗಿ ಬಂದಿದೆ ಅಂತ. ನಿಮ್ಮ ಮಕ್ಕಳು ತುಪ್ಪ ಇಷ್ಟಪಡ್ತಾರೆ ಅಂತ ತುಪ್ಪದಲ್ಲೇ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ತೆಳ್ಳಗೆ ಲಟ್ಸಿದ್ದೀನಿ, ತುಂಬ ದಪ್ಪ ಲಟ್ಸಿಲ್ಲ. ನೋಡಿ, ಈ ರೀತಿಯಾಗಿ ತೆಳ್ಳು ಲಟ್ಸ್ಕೊಂಡಿದ್ದೀನಿ ನಾನು. ಒಬ್ಬೊಬ್ಬರು ಪದರಗಳ ಮಾಡಿ ಲಟ್ಟಿಸ್ತಾರೆ, 4 ಪದರ 5 ಪದರ ಬರಬೇಕು ಅಂತ. ನಾನು ಪದರಗಳು ಯಾವತ್ತೂ ಮಾಡೋದಿಲ್ಲ, ನಾನು ತೆಳ್ಳಗೆ ಲಟ್ಟಿಸ್ತೀನಿ. ಚಪಾತಿ ಆಗಲಿ ಮತ್ತು ಬೇರೆ ಯಾವುದೇ ಒಂದು ದೋಸೆ ಆಗಲಿ ಅವೆಲ್ಲ ನಂಗೆ ತೆಳ್ಳಗೆ ಇಷ್ಟ ಆಗೋದು. ಜಾಸ್ತಿ ದಪ್ಪ ಇದೆ ತಿನ್ನಂಗೆ ಅನಿಸೋದಿಲ್ಲ. ಆದ್ದರಿಂದ ನೋಡಿ, ಈಗ ಇದನ್ನು ನಿಧಾನವಾಗಿ ನಾವು ಇದನ್ನು ಸುಟ್ಕೋಬೇಕಾಗುತ್ತೆ.
ಮತ್ತು ಎಣ್ಣೆ ಮತ್ತು ತುಪ್ಪದಲ್ಲಿ ಬೇರೆ ಬೇರೆ ಟೇಸ್ಟ್ ಕೊಡುತ್ತೆ. ಎಣ್ಣೆಯಲ್ಲಿ ಬೇರೆ ಟೇಸ್ಟ್ ಕೊಡುತ್ತೆ, ತುಪ್ಪದಲ್ಲೇ ಬೇರೆ ಟೇಸ್ಟ್ ಕೊಡುತ್ತೆ. ಈಗ ನೋಡಿ ಚೆನ್ನಾಗಿ ಬೆಂದಿದೆ ಕೂಡ. ನೋಡಿ ಎಷ್ಟು ಚೆನ್ನಾಗಿ ಎರಡೂ ಸೈಡ್ ಕೂಡ ಚೆನ್ನಾಗಿ ಬೇಯಿಸಿದ್ದೀನಿ ನಾನು. ಕಲರ್ ಕೂಡ ನೋಡಿ ಯಾವ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗ ಇದನ್ನು ಪ್ಲೇಟಲ್ಲಿ ಹಾಕಿಟ್ಕೊಂಡ್ರೆ ಆಯಿತು. ನೋಡಿ ಪ್ಲೇಟಲ್ಲಿ ಹಾಕ್ತಾಯಿದ್ದೀನಿ. ಇದೇ ರೀತಿ ನಾನು ತುಪ್ಪದಲ್ಲೂ ಕೂಡ ಮಾಡ್ಕೊಂಬರ್ತೀನಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ಅಲ್ವಾ, ಕಾಣ್ತಾ ಇರ್ಬೋದು ನಿಮಗೆ. ಗೊತ್ತೇ ಆಗೋದಿಲ್ಲ ನಮಗೆ ಇದರಲ್ಲಿ ಟೇಸ್ಟು ಗೊತ್ತಾಗೋದಿಲ್ಲ ನಮಗೆ. ಈ ರೀತಿಯಾಗಿ ಎಲ್ಲರೂ ಮಾಡ್ಕೊಂಬರ್ತೀನಿ ನಾನು. ನೋಡಿ ಈಗ ಸ್ವಲ್ಪ ಎಣ್ಣೆನ ಹಾಕ್ತಾಯಿದ್ದೀನಿ. ಆವಾಗಲೇ ತುಪ್ಪದ ಮಾಡಿದೆ, ಈಗ ಎಣ್ಣೆದು ಮಾಡ್ತಾಯಿದ್ದೀನಿ ನಾನು. ನೋಡಿ ಮತ್ತೊಂದು ತೆಳ್ಳಗಿರೋ ಚಪಾತಿನ ತೊಗೊಂಡಿದ್ದೀನಿ, ರಾಜಗಿರಿ ಸೊಪ್ಪಿನ ಚಪಾತಿ ಇದು. ಇದನ್ನು ನೀಟಾಗಿ ಹಾಕೋಣ. ಮೇಲ್ಗಡೆಯಿಂದ ಒಂದು ಸ್ವಲ್ಪ ಎಣ್ಣೆ, ಎಣ್ಣೆಕ್ಕಿಂತ ತುಪ್ಪ ತುಂಬ ಚೆನ್ನಾಗಿ ಅನಿಸುತ್ತೆ. ಅವರು ತುಪ್ಪ ತಿನ್ನೋದಿಲ್ಲವಲ್ಲ ಹೀಟು ಅಂತ, ಅದರಿಂದ ಎಣ್ಣೆಲ್ಲ ಮಾಡ್ಕೊಳ್ಳಿ. ನಾನು ಹೇಳಿದ್ದನ್ನು ತೆಳ್ಳಲ್ಲಿ ಲಟ್ಸಿದ್ದೀನಿ ಅಂತ. ನೋಡಿ ತೆಳ್ಳಲ್ಲಿ ಲಟ್ಸಿದ್ರೆ ಈ ರೀತಿ ಬಬ್ಬಲ್ಸ್ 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 ಬರುತ್ತೆ. ಈಗ ತಿರುಗಾಕೊಂತೀನಿ ನೋಡಿ, ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಮುಗಿದೋಗುತ್ತೆ. ನಿಜವಾಗ್ಲೂ ತುಂಬ ರುಚಿಯಾಗಿರುತ್ತೆ. ನೀವು ಸಬ್ಬಸಿಗೆ ಸೊಪ್ಪಿಂದ ತಿಂದಿರ್ಬೋದು, ಅದೇ ರೀತಿ ಟೇಸ್ಟ್ ಕೊಡುತ್ತೆ. ಇದೇ ಮೆಥಡಲ್ಲಿ ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕಿ ಮಾಡ್ತಾರೆ. ಒಬ್ಬರು ಸಬ್ಬಸಿಗೆ ಸೊಪ್ಪನ್ನು ಹಸಿದೇ ಹಾಕ್ತಾರೆ. ಹಸಿದು ಹಾಕೋಕ್ಕಿಂತ ಈ ರೀತಿ ಸ್ವಲ್ಪ ಫ್ರೈ ಮಾಡ್ಕೊಂಡು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಮತ್ತು ಹೇಳಿದ್ದೆಲ್ಲ ನಾನು ಜೊತೆಯಲ್ಲಿ ನಿಮಗೆ ಬೇಕಾದರೂ ಅಂತೆ ಉಪ್ಪು ಹಾಕೋಬೋದು ನೀವು ಸೊಪ್ಪಲ್ಲೇ ಫ್ರೈ ಮಾಡ್ಕೊಳ್ಳುವಾಗ. ಮತ್ತು ಅರಿಶಿನ ಪುಡಿ, ಖಾರ ಪುಡಿ, ಹಸಿಮೆಣ್ಸಿನ್ಕಾಯಿ ಇವನ್ನೆಲ್ಲ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕೋಬೋದು ನೀವು. ಮತ್ತು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಮತ್ತು ಜೊತೆಗೆ ಒಬ್ಬರು ಒಂದು ಆಲೂಗಡ್ಡೆನ ಬೇಯಿಸ್ಕೊಂಡ್ಬಿಟ್ಟು ಇದನ್ನು ಕೂಡ ಸ್ಮ್ಯಾಶ್ ಮಾಡಿ ಇದ್ರ ಜೊತೆಗೆ ಲಟ್ಟಿಸ್ತಾರೆ, ಅದು ಕೂಡ ಚೆನ್ನಾಗಿರುತ್ತೆ. ಒಂಥರ ಟೇಸ್ಟ್ ಡಿಫ್ರೆಂಟಾಗಿ ಕೊಡುತ್ತೆ. ಆಲೂಗಡ್ಡೆ ಅಂದರೆ ಟೇಸ್ಟ್ ಕೊಡೋದು, ಮತ್ತು ಡಿಫ್ರೆಂಟಾಗಿ ಟೇಸ್ಟ್ ಕೊಡುತ್ತೆ ಆಲೂಗಡ್ಡೆ ಕೂಡ. ನೋಡಿ ಇದು ಕೂಡ ಆಯಿತು. ಇದು ಎಣ್ಣೆಯಲ್ಲಿ ಮಾಡಿರೋದೀಗ ಇದು ಕೂಡ ರೆಡಿಯಾಗಿದೆ. ಈಗ ಇದೇ ರೀತಿ ನಾನೊಂದು 5 ಚಪಾತಿ ಆಗಿದೆ ನನ್ನ ಹತ್ರ ಒಂದಷ್ಟೇ ಸೊಪ್ಪಲ್ಲಿ. ನೋಡಿ ಇದನ್ನು ಕೂಡ ಈಗ ಸ್ವಲ್ಪ ತೆಗೆದಿಡ್ತೀನಿ ನಾನು. ನಮ್ಮ ರಾಜಗಿರಿ ಸೊಪ್ಪಿನ ಚಪಾತಿಗಳು ರೆಡಿಯಾಗಿದೆ. ಒಂದು 3ರಿಂದ 4 ಮಾಡೋಣ ಅಂದ್ಕೊಂಡೆ, ಒಂದು 6 chapati ಆದವು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಹಾಗೂ ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನಾನು ಚಟ್ನಿ ಮಾಡಿಲ್ಲ, ಏನು ಚಟ್ನಿ ಮಾಡಬೇಕಿದ್ದು ನಂತರದಲ್ಲಿ. ನೋಡಿ, ತುಪ್ಪದಲ್ಲಿ ಮಾಡಿದ್ರು ಕೂಡ ಸೂಪರಾಗಿರುತ್ತೆ. ಅದನ್ನು ಕೂಡ ತೋರಿಸಿದ್ದೀನಿ ನಾನು ತುಪ್ಪದಲ್ಲಿ ಮಾಡೋದು ಹೇಗೆ ಅಂತ. ಎಣ್ಣೆಲಿ ಕೂಡ ಇದೇ ರೀತಿಯಾಗಿ ನೀವು ಮಾಡ್ಕೋಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ ಕಲರ್ ನೋಡಿ ಯಾವ ರೀತಿ ಕಾಣ್ತಾ ಇದೆ ಅಲ್ವಾ ನಿಮಗೆ. ನೋಡಿ ಹೀಗೂ ನೋಡಿ ಯಾವ ರೀತಿಯಾಗಿ ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಇದೆ, ಕಲರ್ ಫುಲ್ಲಾಗಿ ಕಾಣ್ತಾ ಇದೆ ಅಂತ ಅಲ್ವಾ. ಈ ರೀತಿಯಾಗಿ ನೀವು ಕೂಡ ಮಾಡ್ಕೋಬೋದು ಮನೆಯಲ್ಲಿ.